ಭಾರತದ ಮೇಲೆ 26/11 ದಾಳಿ ಆಗುತ್ತೆ ರೀ 2008ರಲ್ಲಿ. ಪಾಕಿಸ್ತಾನದ ಕರಾಚಿಯಿಂದ ಹೊರಟಂಥ ಭಯೋತ್ಪಾದಕರು ಬೋಟ್ ಹತ್ಕೊಂಡು ಬಂದು 10 ಜನ ಮುಂಬೈನ ಬೇರೆ ಬೇರೆ ಜಾಗಗಳನ್ನು ಟಾರ್ಗೆಟ್ ಮಾಡ್ತಾರೆ. ಆ ಟಾರ್ಗೆಟ್ ಲಿಸ್ಟ್ನಲ್ಲಿ ಆ ಭಯೋತ್ಪಾದಕರಿಗೆ ಲಿಯೋಪೋಲ್ಡ್ ಕೆಫೆ ಪಕ್ಕದಲ್ಲಿದ್ದಂಥ ಸೆನೆಗಾಜ್ ಕೂಡ ಇತ್ತು. ಸೆನೆಗಾಜ್ ಅಂದರೆ ಯಹೂದಿಗಳ ಪ್ರಾರ್ಥನಾ ಸ್ಥಳ, ಅದು ಕೂಡ ಇತ್ತು. ಪ್ರಪಂಚದ ಯಾವ ದೇಶದಲ್ಲಿ ಯಹೂದಿ ಇದ್ದರೂ ಆತ ನಮ್ಮ ಶತ್ರು ಅನ್ನುವ ಒಂದು ಭಾವನೆ ಇದೆ, ಆಂಟಿಸೆಮೆಟಿಸಮ್ ಅದು. ಯಹೂದಿಗಳ ಬಗ್ಗೆ ಇದು ಕ್ರಿಶ್ಚಿಯನ್ನರಿಗೂ ಇತ್ತು. ಇದೇನಿದು ಧರ್ಮಗಳ ಹೆಸರನ್ನು ಹಿಂಗೆ ತಗೊಂಡು ಮಾತಾಡ್ತಿದಾರಲ್ಲ ಅಂತ ಅನ್ಕೋಬೇಡಿ, ಐತಿಹಾಸಿಕ ಸತ್ಯ ಅದು, ಹಿಸ್ಟಾರಿಕಲ್ ಟ್ರೂತ್. ಯಾಕೆ ಕ್ರಿಶ್ಚಿಯನ್ನರಿಗೆ ದ್ವೇಷ ಇತ್ತು? ಯೇಸು ಕ್ರಿಸ್ತನನ್ನು ಶಿಲುಬೆಗೇರಿಸಿದ ಸಮುದಾಯದವರು ಇವರು ಅಂತ, ಯೇಸು ಕ್ರಿಸ್ತನನ್ನು ಶಿಲುಬೆಗೇರಿಸಿದ ಜನಾಂಗದವರು ಇವರು ಅಂತ. ಆ ಕಾರಣದಿಂದ ಮಧ್ಯಕಾಲದಲ್ಲಿ ಯಹೂದಿಗಳು ಇದ್ದಲ್ಲೆಲ್ಲ ಅವರ ಕಗ್ಗೊಲೆಗಳು, ನರಮೇಧಗಳು ಎಲ್ಲವೂ ಆದವು. 1000 ವರ್ಷ ಯಹೂದಿ ಸಮುದಾಯ ಅನುಭವಿಸಿದ್ದಿದೆಯಲ್ಲ, ಅದು ಬೇರೆನೇ ಕಥೆ. ಯಾವತ್ತಾದರೂ ಇಸ್ರೇಲ್ಗೆ ಹೋಗೋ ಅವಕಾಶ ಸಿಕ್ಕರೆ ಜೆರುಸಲಂನಲ್ಲಿ ಹಾಲೋಕಾಸ್ಟ್ ಮ್ಯೂಸಿಯಂ ಅಂತಿದೆ. ಆ ಸಮುದಾಯ ಏನೇನು ಅನುಭವಿಸ್ತು ಅನ್ನೋದನ್ನು ಒಂದು ಮ್ಯೂಸಿಯಂ ಮಾಡಿಟ್ಟಿದ್ದಾರೆ ಅವರು. ಅದರಲ್ಲಿ ದೊಡ್ಡ ಹೆಚ್ಚು ಜಾಗವನ್ನು ತಗೊಂಡಿರೋದು ಹಿಟ್ಲರ್ನ ನರಮೇಧ, ಜರ್ಮನಿಯಲ್ಲಿ ನಡೆದ ನರಮೇಧ. ಆ ನರಮೇಧವೇ ಅಂತಿಮವಾಗಿ ಇಸ್ರೇಲ್ ದೇಶದ ಉದಯಕ್ಕೆ ಕಾರಣ ಆಯಿತು. ಅಂದರೆ ನಮ್ಮದು ಅಂತ ಒಂದು ದೇಶ ಇರಬೇಕು, ನಾವು ಇದ್ದಲ್ಲೆಲ್ಲ ಒದಸ್ಕೊತಾ ಇದ್ದೀವಿ ಅಂತ. ಆ್ಯಂಟಿಸೆಮೆಟಿಸಮ್ ಅಂತ ಏನು ಹೇಳದ್ನಲ್ಲ, ಅದು ಕ್ರಿಶ್ಚಿಯನ್ನರಿಗೆ ಯಹೂದಿಗಳ ಬಗ್ಗೆ ವಿಪರೀತ ಇತ್ತು. ಅದನ್ನು ಹೋಗಲಾಡಿಸುವುದಕ್ಕೆ ಕ್ರಿಶ್ಚಿಯನ್ ಸಮುದಾಯ ಶಕ್ತಿ ಮೀರಿ ಪ್ರಯತ್ನ ಪಟ್ಟರು. ಸ್ಪೆಷಲಿ ಪೋಪ್ಗಳು, they went out of the way. ಯಾವುದೋ ಕಾಲದಲ್ಲಿ, ಯಾವುದೋ ಕಾಲ ಅಂದರೆ 2025 ವರ್ಷಗಳ ಹಿಂದೆ ಯೇಸು ಕ್ರಿಸ್ತನನ್ನು ಯಹೂದಿಗಳು ಜೆರುಸಲಂನಲ್ಲಿ ಶಿಲುಬೆಗೇರಿಸಿದ್ರು ಯಹೂದಿ ಸಮುದಾಯಕ್ಕೆ ಸೇರಿದವರು ಅನ್ನೋ ಕಾರಣಕ್ಕೆ ಈಗಿನ ಯಹೂದಿಗಳನ್ನು ದ್ವೇಷಿಸಬಾರದು ಅನ್ನುವ ಸಂದೇಶವನ್ನು ಕ್ರಿಶ್ಚಿಯನ್ ಸಮುದಾಯ ತನ್ನದೇ ಸಮುದಾಯದಲ್ಲಿ ಪೆನೆಟ್ರೇಟ್ ಮಾಡಿತು. ಈಗ ಕ್ರಿಶ್ಚಿಯನ್ ವರ್ಸಸ್ ಯಹೂದಿ ಕದನಗಳನ್ನು ನಾವು ನೋಡೋದಿಲ್ಲ. ಇನ್ಫ್ಯಾಕ್ಟ್ ಬಹಳ ಆಪ್ತರು, ಬಹಳ ಆತ್ಮೀಯರು. ಈಗ ಕ್ರಿಶ್ಚಿಯನ್ ವರ್ಲ್ಡ್ ಇದೆಯಲ್ಲ, ಇಸ್ರೇಲ್ನ ಜೊತೆಗೆ ಇಟ್ಕೊಂಡಿರೋ ಸಂಬಂಧವನ್ನು ನೋಡಿ. ಇಡೀ ಯುರೋಪಿಯನ್ ಒಕ್ಕೂಟ, ಅಮೇರಿಕಾ, ಅಷ್ಟು ಆತ್ಮೀಯ ಸಂಬಂಧ. ಆದರೆ ಅಂಥದ್ದೇ ದ್ವೇಷ ಮುಸ್ಲಿಮರಿಗೂ ಯಹೂದಿಗಳಿಗಿರುವಂಥದ್ದು ಅದು ಹೋಗ್ತಾ ಇಲ್ಲ. ಹೋಗಬೇಕು ಅಂದರೆ ಏನು ಮಾಡಬೇಕು? ಮುಸ್ಲಿಂ ಧಾರ್ಮಿಕ ಮುಖಂಡರು ಪೋಪ್ಗಳ ರೀತಿಯಲ್ಲಿ ಔಟ್ ಆಫ್ the way ಹೋಗೋ ಒಂದು ಎಫರ್ಟ್ ಮಾಡ್ಬೇಕು ಅದಕ್ಕೆ.
ಕುರಾನ್ನಲ್ಲಿ, ಹದೀಸ್ನಲ್ಲಿ ಆ ಕಾಲಕ್ಕೇನೋ ಬರೆದಿದ್ರು. ಅದು ಆ ಕಾಲಘಟ್ಟದ ದ್ವೇಷ, ಆ ಕಾಲಘಟ್ಟದ ಅಸಹನೆ. ಅದನ್ನು ಇವತ್ತಿನ ಕಾಲದಲ್ಲಿ ಮುಂದುವರಿಸೋದು ಬೇಡ ಅಂತ. ಇಲ್ಲಿ ಇಸ್ರೇಲ್ನ ಜೊತೆ ಪೀಸ್ಫುಲ್ ಕೋ ಎಕ್ಸಿಸ್ಟೆನ್ಸ್ನ ಮಾತೇ ಇಲ್ಲ. ಅಂದರೆ ಇಸ್ರೇಲ್ ಪಾಡಿಗೆ ಇಸ್ರೇಲ್ ಇರಲಿ, ನಮ್ಮ ಪಾಡಿಗೆ ನಾವಿರೋಣ. ಅಥವಾ ಇಸ್ರೇಲ್ ಯಾವ್ದಾದ್ರು ಜಾಗವನ್ನು ಆಕ್ರಮಣ ಮಾಡ್ಕೊಂಡಿದೆ ಅಂದರೆ ನೋ, ಇದು ಇವ್ರ ಜಾಗ, ಇದನ್ನು ವಾಪಸ್ ಕೊಡಿ, ಇಸ್ರೇಲ್ ಇಷ್ಟೇ ಜಾಗಕ್ಕಿರಬೇಕು, ಹಂಗಲ್ಲ. ಅದು ಇಸ್ರೇಲ್ ಇರಬಾರ್ದು. ಇಸ್ರೇಲ್ ಅನ್ನುವಂಥ ದೇಶ ಈ ಪ್ರಪಂಚದ ನಕಾಶೆಯಲ್ಲಿ ಇರಕೂಡ್ದು ಅನ್ನುವ ಇಸ್ಲಾಮಿಕ್ ಜಗತ್ತಿನ ವಾದ ಇದೆಯಲ್ಲ, ಆ ವಾದ ಈ ಸಂಘರ್ಷಕ್ಕೆ ಕಾರಣ. ಈ ವಾದ 1948, 50, 60ರ ದಶಕದಲ್ಲಿ ಇನ್ನೂ ಜೋರಾಗಿತ್ತು. ಆರಾರು ದೇಶಗಳು ಸೇರ್ಕೊಂಡು ಇಸ್ರೇಲ್ ಮೇಲೆ ದಾಳಿಗೆ ಬಂದಿದ್ದು. ಆರಾರು ದೇಶಗಳು. ಇಸ್ರೇಲ್ ಇನ್ನೂ ಆವಾಗಷ್ಟೇ ಕಣ್ಣು ಬಿಟ್ಟ ದೇಶ, ಅದರದ್ದು ಇನ್ನೂ ಬಾರ್ಡರೇ ಸರಿಯಾಗಿ ಡಿಫೈನ್ ಆಗಿರಲಿಲ್ಲ. ಹುಟ್ಟು ಹುಡ್ತಾನೆ ಯುದ್ಧ ಶುರುವಾಯಿತು ಈ ದೇಶಕ್ಕೆ. ಆದರೆ ಇಸ್ರೇಲಿಗೆ ಅವೆಲ್ಲವನ್ನೂ ಬಗ್ಗು ಬಡಿಯೋದು ಗೊತ್ತು, ಬಗ್ಗು ಬಡೀತು. ಆರಾರು ದೇಶಗಳು ಒಟ್ಟೊಟ್ಟಿಗೆ ದಂಡೆತ್ತಿ ಬಂದಾಗಲೂ ಕೂಡ ಇಸ್ರೇಲ್ ಏಕಾಂಗಿಯಾಗಿ ನಿಂತ್ಕೊಂಡು ಬಡದಾಡ್ತು. ಆಯುಧಗಳನ್ನೆಲ್ಲೆಲ್ಲಿಂದ ತಂದರು, ಹೆಂಗೆಂಗೋ ತಂದರು ಅವರು. ಜಸ್ಟ್ ಇಮ್ಯಾಜಿನ್, ಇಸ್ರೇಲನ್ನು ಸ್ಟಾರ್ಟಪ್ ನೇಷನ್ ಅಂತ ಕರೀತಾರೆ. ಸ್ಟಾರ್ಟಪ್ ರೀತಿಯಲ್ಲೇ ಶುರುವಾದಂಥ ದೇಶ ಅದು. ಸ್ಟಾರ್ಟಪ್ ರೀತಿಯಲ್ಲೇ ಪ್ರಪಂಚದ ಯಾವ್ಯಾವುದೋ ದೇಶದಲ್ಲಿದ್ದಂಥ ಯಹೂದಿಗಳನ್ನು ಕರೆದ್ರು, ಇಲ್ಲಿ ಬನ್ನಿ, ಇಲ್ಲಿ ನಮ್ಮದು ಅಂತ ಒಂದು ದೇಶ ಇದೆ, ಅಲ್ಲಿ ಯಾಕೆ ಒದ್ರು ಒದಿಸ್ಕೊಂಡು, ಹೊಡೆದ್ರೆ ಹೊಡೆಸ್ಕೊಂಡು, ಉಗುಳಿದ್ರೆ ಉಗಿಸ್ಕೊಂಡು ಅಲ್ಲಿ ಯಾಕೆ ಇರ್ತೀರಿ, ಬನ್ನಿ ಇಲ್ಲಿ ಅಂತ ಕರೆದ್ರು. ಹಾಗೆ ಬಂದು ಸೇರಿದವರಿಗೂ ಒಂದು ಕಾಮನ್ ಲ್ಯಾಂಗ್ವೇಜ್ ಇರಲಿಲ್ಲ. ಶತಶತಮಾನಗಳ ಕಾಲ ಯಾವ್ಯಾವುದೋ ದೇಶದಲ್ಲಿ ಬದುಕಿದ್ದ ಕಾರಣಕ್ಕಾಗಿ ಕಾಮನ್ ಕಲ್ಚರ್ ಇರಲಿಲ್ಲ. ಯುದ್ಧ ಅಂತ ಶುರುವಾದರೆ ಅಕ್ಕಪಕ್ಕದಲ್ಲಿರುವ 8-10 ಸೈನಿಕರು ತಮ್ಮ ತಮ್ಮ ಮಾತಾಡ್ಕೋಬೇಕಲ್ಲ, ಅದಕ್ಕೊಂದು ಭಾಷೆನೇ ಇರಲಿಲ್ಲ ಅವ್ರ ಹತ್ರ. ಹಿಬ್ರು ರಿವೈವಲ್ ಆಗಿದ್ದ ಆಮೇಲೆ ಆ ರೀತಿಯಲ್ಲಿ ಯುದ್ಧ ಮಾಡಿ ದಂಡೆತ್ತಿ ಬಂದ 6 ದೇಶಗಳನ್ನು ಇಸ್ರೇಲ್ ಸೋಲಿಸ್ತು. ಆಮೇಲೆ ಕೆಲವು ದೇಶಗಳಿಗೆ ನಿಧಾನಕ್ಕೆ ಅರ್ಥ ಆಯಿತು, ಗುದ್ದಾಡಿ ಪ್ರಯೋಜನ ಇಲ್ಲ ಇಸ್ರೇಲ್ ಜೊತೆಗೆ, ಇದನ್ನು ಮಣಿಸುವುದಕ್ಕಾಗೋದಿಲ್ಲ. ಮಣಿಸೋದು ಒತ್ತಟ್ಟಿಗೆ, ಅಂದರೆ ಪ್ರಪಂಚದ ನಕಾಶೆಯಿಂದ ಇಸ್ರೇಲನ್ನು ಅಳಿಸಿ ಹಾಕೋದು ಒತ್ತಟ್ಟಿಗಿರಲಿ, ಇದನ್ನು ಮಣಿಸುವುದಕ್ಕೂ ಸಾಧ್ಯವಿಲ್ಲ ಅಂತ ಗೊತ್ತಾದ ಮೇಲೆ ಒಬ್ಬರ ನಂತರ ಒಬ್ಬರಂತೆ ಒಪ್ಪಂದಗಳನ್ನು ಮಾಡ್ಕೊಂಡ್ರು ಇಸ್ರೇಲ್ ಜೊತೆಗೆ. ನಿಮ್ಮ ಪಾಡಿಗೆ ನೀವಿರಿ, ನಮ್ಮ ಪಾಡಿಗೆ ನಾವಿರ್ತೀವಿ ಅಂತ. ಈಜಿಪ್ಟ್ ಅಂಥ ಒಪ್ಪಂದದಲ್ಲಿದೆ, ಜೋರ್ಡನ್ ಅಂಥ ಒಪ್ಪಂದದಲ್ಲಿದೆ. 1967ರಲ್ಲಿ ಇಸ್ರೇಲ್ ಮೇಲೆ ದಂಡೆತ್ಕೊಂಡು ಬಂದವರು ಅವರು. ಈಗ ಈಜಿಪ್ಟು ಮತ್ತು ಇಸ್ರೇಲಿನ ಸಂಬಂಧಗಳು ಹೆಂಗಿದಾವೆ ಅಂದರೆ, ಇಸ್ರೇಲ್ ವಿರುದ್ಧದ ಯಾವುದೇ ಚಟುವಟಿಕೆಗೆ ನಾವು ನಮ್ಮ ನೆಲವನ್ನು ಬಳಸುವುದಕ್ಕೆ ಬಿಡೋದಿಲ್ಲ ಅಂತ ಈಜಿಪ್ಟ್ ಹೇಳುತ್ತೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.